ನಮ್ಮ ಜೀವನದಲ್ಲಿ ಭಾಳಷ್ಟು ಥರ ಭಾಳಷ್ಟು ರೀತಿಯಲ್ಲಿ ನಾವು ನೊಂದಿರ್ತೀವಿ. ಅದನ್ನು ನಾವು ಯಾವ ಥರ ಪರಿಹಾರ ಮಾಡ್ಕೋಬೇಕಂತ ಗೊತ್ತಿರಲ್ಲ. ಹಾಗೆ ನಮಗೆ ಭಾಳಷ್ಟು ಜನ ಕಿವಿ ಚುಚ್ಚೋರು ಇರ್ತಾರೆ. ಯಾಕಂದರೆ ನಾವು ಒಬ್ಬರ ಜೊತೆ ಕ್ಲೋಸ್ ಆಗಿದ್ವಿ ಅಂದ್ಕೊಳ್ಳಿ, ನಮ್ಮ ಫ್ರೆಂಡ್ ಜೊತೆ ಇರ್ಬೋದು, ಇಲ್ಲ ನಮ್ಮ ಲವರ್ ಜೊತೆ ಇರ್ಬೋದು, ಇಲ್ಲ ತಂದೆ ತಾಯಿ ಜೊತೆ ಇರ್ಬೋದು, ಇಲ್ಲ ನಮ್ಮ ಸಂಬಂಧಿಕರ ಜೊತೆ ಚೆನ್ನಾಗಿದ್ರಿ ಅಂದ್ಕೊಳ್ಳಿ. ಅವಾಗ ಏನು ಮಾಡ್ತಾರೆ ಅಂದರೆ ನಮ್ಮ ಆಗ್ದಿಲ್ದವರು ಬರ್ತಾರೆ, ಅವ್ರಿಗೆ ಅದು ಇದು ಹೇಳ್ಬಿಟ್ಟು ಕಿವಿ ಚುಚ್ತಾರೆ. ಅಂಥವ್ರಿಗೆ ನಾವು ಆದಷ್ಟು ದೂರ ಇಡಬೇಕು. ಯಾವ ರೀತಿ ಇಡ್ಬೋದು ಅಂತ ಹೇಳಿದರೆ ನಾನು ಕೆಲವು ಟಿಪ್ಸ್ಗಳನ್ನ ಹೇಳ್ಕೊಡ್ತೀನಿ. ಯಾಕಂದರೆ ಈಗ ನಾವೊಬ್ರು ನಂಬಿದ್ದೀವಿ ಅಂದರೆ ಅವ್ರು ನಮ್ಮನ್ನು ನಂಬಿರ್ತಾರೆ. ಸೊ ನಮ್ಮ ಸಂಬಂಧ ಗಟ್ಟಿಯಾಗಿರ್ಬೇಕು. ಈಗ ನಾವು ಮೊದಲನೇದಾಗಿ ಏನು ಮಾಡ್ಬೇಕಂದ್ರೆ, ಅವ್ರು ನಮಗೆ ಏನಾದರೂ ಹೇಳಿದ್ರಾ ಅವ್ರ ಹತ್ರ ಹೋಗಿ ಡೈರೆಕ್ಟಾಗಿ ಕೇಳ್ಬಿಡ್ಬೇಕು, ಇಂಥವ್ರು ಇಂಥವ್ರು ಹೇಳ್ತಿದ್ರು ನಿಜಾನ ಸುಳ್ಳ, ಇವರು ಇಲ್ಲ ಹೌದು ಇದ್ದರೆ ಹೌದು ಅಂತಾರೆ, ಇಲ್ಲ ಅಂದರೆ ಇಲ್ಲ ಹೇಳ್ತಾರೆ. ಅವಾಗ ಸಂಬಂಧ ಗಟ್ಟಿಯಾಗುತ್ತೆ. ಇನ್ನೊಂದು ಮತ್ತು ಇವರು ಹಾಗೆ ಅಷ್ಟೇ, ಇವ್ರ ಹತ್ರನೂ ಹೋಗಿ ಚುಚ್ತಾರಲ್ಲ, ಇವರು ಡೈರೆಕ್ಟಾಗಿ ಹೋಗಿ ಕೇಳಬೇಕು. ಅವಾಗ ಏನಾಗುತ್ತೆ, ಅವಾಗ ನಿಮ್ಮ ಸಂಬಂಧ ಹೊಂದಾಣಿಕೆಯಾಗಿ ಜೊತೆಗೆ ಗಟ್ಟಿಯಾಗಿರುತ್ತೆ. ಅದು ಬಿಟ್ಟು ಈಗ ಅವರೊಂದು ಹೇಳ್ಬಿಟ್ಟು ಹೌದಾ ಇವರು ಹಿಂಗೆ ಮಾಡ್ತಾರಲ್ಲ ನಾವು ಏನು ಮಾಡ್ಬೋದು ಅಂತೇಳಿ ನಾವು ಅವ್ರಿಗೆ ಕೆಟ್ಟದ್ದು ಬಯಸ್ತಾ ಹೋದರೆ ಅದು ನಮಗೆ ಕೆಟ್ಟದಾಗ್ತಾ ಹೋಗುತ್ತೆ ಹೊರತು ಅವರಿಗಂತೂ ಏನೂ ಕೆಟ್ಟದಾಗೋದಿಲ್ಲ. ನಾವು ಏನು ನಂಬಬೇಕಂದ್ರೆ ಮೇಲೊಬ್ಬ ಇದ್ದಾನೆ, ಅವ್ನು ನೋಡ್ತಿದ್ದಾನೆ ಅಷ್ಟೇ. ನಾವು ಎಷ್ಟೇ ಕೆಟ್ಟದ್ದು ಬಯಸಲಿ ನಮಗೆ ಒಳ್ಳೇದಾಗ್ತಾನೆ ಇರುತ್ತೆ. ನಾವು ಒಬ್ಬರಿಗೆ ಕೆಟ್ಟದ್ದು ಬಯಸ್ತಾ ಹೋದರೆ ನಮಗೆ ಜಾಸ್ತಿ ಕೆಟ್ಟದಾಗ್ತಾ ಹೋಗುತ್ತೆ. ಬೇಕಾದ್ರೆ ನೀವು ಪ್ರಾಕ್ಟಿಕಲಾಗಿ ನೋಡಬೇಕಂದ್ರೆ ಬೇಕಾದ್ರೆ ಯಾರಾದ್ರೂ ಒಬ್ಬರು ನೋಡಿ, ನೀವು ಒಬ್ಬರನ್ನ ನೀವೇ ಆಪ್ಷಲಾಗಿ ಒಬ್ಬರನ್ನ ಯಾರಿಗಾನ ದ್ವೇಷಿಸ್ತಾ ಹೋದರೆ ನಿಮ್ಮ ಮನೆಯಲ್ಲಿ ಸರಿಯಾಗಿ ಜಗಳ ಆಗಿರ್ಬೋದು, ಇಲ್ಲ ಸರಿಯಾಗಿ ದುಡ್ಡು ನಿಲ್ತಾ ಇರೋದಾಗಿರ್ಬೋದು, ಇಲ್ಲ ಒಂದು ಮೇಲೆ ಮೇಲೆ ಸಮಸ್ಯೆಗಳು ಬರ್ತಿರೋದಾಗಿರ್ಬೋದು, ಈ ಥರ ಆಗ್ತಾನೇ ಇರುತ್ತೆ. ಸೊ ಆದಷ್ಟು ನೀವು ಎಲ್ಲರನ್ನ ಹತ್ರದಲ್ಲಿ ಚೆನ್ನಾಗಿ ಹೊಂದಾಣಿಕೆಯಿಂದ ಇರಿ, ಯಾರಿಗೂ ದ್ವೇಷ ಮಾಡೋಕ್ಕೆ ಹೋಗಬೇಡಿ. ಇರೋದು 4 ದಿನ ಅಷ್ಟೇ ಇರೋದು ನಾವು ಬಾಳೋದು. ಯಾವಾಗ ಯಾವ ಟೈಮಲ್ಲಿ ಯಾವಾಗ ಹೇಗೆ ಸಾಯ್ತೀವಿ ಅಂತ ಗೊತ್ತಾಗೋದಿಲ್ಲ. ನಾವು ರಾತ್ರಿ ಮಲಗಿದ್ದರು ಬೆಳಗ್ಗೆ ಏಳ್ತೀವಿ ಅನ್ನೋದೇ ಗೊತ್ತಿಲ್ಲ. ಹಾಗೆ ನಾವು ಬೆಳಗ್ಗೆ ಓಡಾಡ್ತಾ ಓಡಾಡ್ತಾನೆ ಸಾಯ್ಬೋದು, ಮಲಗಿರ್ಬೇಕಾದ್ರೆ ಸಾಯ್ಬೋದು, ಇಲ್ಲ ಊಟ ಮಾಡ್ಬೇಕಾದ್ರೆ ಸಾಯ್ಬೋದು, ಇಲ್ಲ ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟಾಗಿ ಸಾಯ್ಬೋದು. ಈ ಥರ ಭಾಳಷ್ಟು ಸಿಚುವೇಶನಲ್ಲಿ ನಾವು ನೋಡಿದ್ದೀವಿ. ಈಗ ಪುನೀತ್ ರಾಜ್ಕುಮಾರ್ ನೋಡಿದ್ರಿ, ಅವ್ರಿನ್ನ ಚಿಕ್ಕ ಎಷ್ಟು ಏಜ್ ಹೇಳಿ ಅವ್ರಿಗೆ, ಎಷ್ಟು ಈಗ ಅವ್ರಿಗೆ ಈಗಲೇ ಒಳ್ಳೆ ಸ್ಟಾರ್ ಆಗಿ ಮೆರೆಯುವಂಥ ಟೈಮಲ್ಲೇ ಅವರು ಸತ್ತೋದರು. ಮತ್ತು ಚಿರಂಜೀವಿ ಸರ್ಜಾ ಅವರು ನೋಡಿ, ಮದುವೆ ಆಗಿ ಒಂದು ವರ್ಷ ಕೂಡ ಕಳೀಲಿಲ್ಲ ಅವರು ಪಾಪ, ಅವರು ಸತ್ತೋದರು. ಹಾಗೆ ಭಾಳಷ್ಟು ಜನ ಬರೀ ಅದರಲ್ಲೇ ಅಂತಲ್ಲ, ಯುವಕರು ಈಗ ಭಾಳಷ್ಟು ಜನ ಆಕ್ಸಿಡೆಂಟ್ಗಳಲ್ಲಿ ಸಾಯ್ತಿದ್ದಾರೆ. ಆದಷ್ಟು ಬೈಕಲ್ಲಿ ನಾವು ಎಂಜಾಯ್ ಮಾಡ್ತೀವಿ ಅಂತೇಳಿ ಹೋಗಿ ಸ್ಪೀಡಾಗಿ ಹೋಗೋದನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೋಸ್ಕರ ಒಬ್ಬರ ಮನೆಯಲ್ಲಿ ನಿಮಗೆ ಅಪ್ಪ ಅಮ್ಮ ಇರ್ಬೋದು, ಇಲ್ಲ ಹೆಂಡ್ತಿ ಮಕ್ಳು ಇರ್ಬೋದು, ಇಲ್ಲ ನಿಮ್ಮ ಸಂಬಂಧಿಕರು ಇರ್ಬೋದು, ಯಾರು ಇಲ್ಲ ಅಂದರೂ ನಿಮ್ಮ ಫ್ರೆಂಡ್ಸ್ ಆದರೂ ಕಾಯ್ತಿರ್ತಾರೆ. ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಆದಷ್ಟು ನಿಧಾನಕ್ಕೆ ನಾನು ಅಷ್ಟು ಸ್ಪೀಡಲ್ಲಿ ಹೊಡಿತೀನಿ, ನಾನು ಇಷ್ಟು ಸ್ಪೀಡಲ್ಲಿ ಹೊಡಿತೀನಿ ಅಂಥೇಳಿ ಬೈಕ್ ಓಡಿಸೋದು ಬಿಟ್ಟು, ನಿಮಗೆ ಒಬ್ಬರು ಕಾಯ್ತಿದ್ದಾರೆ ನನಗೋಸ್ಕರ, ನಾನು ಅಷ್ಟು ಜೋರಾಗಿ ಹೋಗೋದು ಒಳ್ಳೇದಲ್ಲ ಅನ್ನೋದು ನಿಮ್ಮ ಮೈಂಡಲ್ಲಿ ಇರಲಿ. ಯಾವ ಟೈಮಲ್ಲಿ ಸ್ಪೀಡಾಗಿ ಹೋಗ್ಬೇಕು ಆ ಟೈಮಲ್ಲಿ ಹೋಗಿ. ಯಾಕಂದರೆ ಆ ಟೈಮಲ್ಲಿಗೆ ನಿಮಗೆ ಆ ಟೈಮ್ ನಿಮಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಬಿಟ್ಟರೆ ಮಿಕ್ಕಿದ ಟೈಮೆಲ್ಲ ನಿಮಗೆ ಭಾಳಷ್ಟು ಫ್ರೀ ಇರುತ್ತೆ. ಒಂದು ಅರ್ಧ ಗಂಟೆ ಲೇಟಾಗಿ ಹೋದರೆ ನಿಮ್ಗೆ ಯಾರಾಂದ್ರೂ ಹಿಡ್ಕೊಂಡು ಹೊಡಿತಾರಾ? ಇಲ್ವಲ್ಲ. ಅದನ್ನು ತಿಳ್ಕೊಂಡು ನಿಧಾನಗತಿ ಹೋಗಿ. ಯಾಕಂದರೆ ಡ್ರೈವರ್ಗಳು ಈಗ ರಾತ್ರಿ ಹೊತ್ತು ನೈಟು ಡೇ ಅಂತೇಳಿ ಗಾಡಿ ಓಡಿಸಿ ಅವ್ರಿಗೂ ಸುಸ್ತಾಗಿರುತ್ತೆ. ಬೆಳಗಿನ ಜಾವ ಆಲ್ಮೋಸ್ಟ್ 4ರಿಂದ 5 ಗಂಟೆ 6 ಗಂಟೆವರೆಗೂ ಭಾಳ ಡೇಂಜರ್ ಟೈಮಿಂಗ್ ಅದು, 3 ಗಂಟೆಯಿಂದ 6 ಗಂಟೆವರೆಗೂ. ಯಾಕಂದರೆ ನಿದ್ದೆಗೆಟ್ಟಿರ್ತಾರೆ. ಆ ಟೈಮಲ್ಲಿ ಯಾವ ಕಡೆಯಿಂದ ಬಂದು ಹೆಂಗೆ ಹೊಡಿತಾರೆ ಅನ್ನೋದು ಗೊತ್ತಾಗಲ್ಲ. ಭಾಳಷ್ಟು ಹುಷಾರದಿಂದ ಇರಿ. ನಿದ್ದೆ ಬಂತ ಡ್ರೈವರ್ಗಳಿಗೆ ಅದು ಸೈಡಿಗೆ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಮಕ್ಕಳು ಏನಾದರೂ ಆಗಲ್ಲ, ಅವ್ರಿಗೇನಾದರೂ ಒಂದು ಸುಳ್ಳು ಹೇಳ್ಬೋದು, ಟೈಮಿಂಗ್ಸ್ ಇರುತ್ತಾ, ಅವ್ರಿಗೇನಾದರೂ ಒಂದು ಸುಳ್ಳು ಹೇಳ್ಬೋದು, ಸರ್ ಈ ಥರ ಇತ್ತು, ಈ ಥರ ಆಯಿತು, ಪಂಚರು ಆಯಿತು, ಈ ಥರ ಆಯಿತು ಅಂತೇಳಿ ಬರೋಕ್ಕಾಗಲಿಲ್ಲ, ಲೇಟಾಗಿದೆ ಅಂತ ಏನೋ ಒಂದು ರಿಕ್ವೆಸ್ಟ್ ಮಾಡ್ಬೋದು. ಬಟ್ ನಿದ್ದೆ ಬರ್ತಿದ್ರೂ ನಾವು ಹೊಡಿತೀನಿ ಹೊಡಿತೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಮಾತ್ರ ಹೋಗೋಕೆ ಹೋಗ್ಬೇಡಿ. ಯಾಕಂದರೆ ನಿಮ್ಮದು ಒಂದು ಜೀವ, ನಿಮಗೂ ಒಬ್ಬ ಕುಟುಂಬ ಇರುತ್ತೆ, ಅವ್ರಿಗೊಬ್ಬ ಕುಟುಂಬ ಇರುತ್ತೆ. ಈಗ ಇಬ್ಬರು ಸತ್ತಂದರೆ ಎರಡು ಕುಟುಂಬ ಹಾಳಾಗುತ್ತಲ್ವ. ನಿಮ್ಮ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಟು ನಿಮ್ಮ ದುಡಿಮೆಯಲ್ಲಿ ಬದುಕ್ತಿರೋವಂಥದ್ದು ಕುಟುಂಬ ಇರುತ್ತೆ. ಯೋಚನೆ ಮಾಡಿ. ಯಾಕಂದರೆ ನಾನು ನಿಮಗೆ ಏನಾದರೂ ತಪ್ಪಾಗಿ ಹೇಳಿದರೆ ನಮ್ಗೆ ಕ್ಷಮಿಸ್ಬಿಡಿ. ಯಾಕಂದರೆ ನಿಮಗೆ ಒಳ್ಳೇದಾಗಲಿ ಅಂತಲೇ ಹೇಳ್ತಾಯಿದ್ದೀನಿ. ಯಾಕಂದರೆ ನಾನು ಒಬ್ಬ ಡ್ರೈವರೇ, ನಾನು ಡ್ರೈವಿಂಗ್ ಕೆಲಸನೂ ಮಾಡ್ತೀನಿ, ಬೇರೆ ಕೆಲಸನೂ ಮಾಡ್ತಾಯಿದ್ದೀನಿ. ಸೊ ಯಾವ ಟೈಮಲ್ಲಿ ಏನು ಮಾಡ್ಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ನಾನು ಭಾಳಷ್ಟು ನೋಡಿದ್ದೀನಿ. ಯಾಕಂದರೆ ಆಕ್ಸಿಡೆಂಟ್ ಆಗಿರೋದು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ, ಬಿದ್ದಿರೋದು ನೋಡಿದ್ದೀನಿ, ಅವರೇ ಹಳ್ಳಕ್ಕೆ ಕೆಳಗೆ ಬಿದ್ದಿರೋದು, ಅಂದರೆ ಬೇರೆಯವ್ರಿಗೆ ಗುದ್ದಕ್ಕೆ ಹೋಗಿ ಸೈಡಿಗೆ ಬೀಳಿಸಿ ಅವ್ರ ಪ್ರಾಣ ಮೇಲೆ ತಂದ್ಕೊಂಡಿರೋದು ನೋಡಿದ್ದೀನಿ. ಯಾಕಂದರೆ ಡ್ರೈವರ್ಗಳೇ ತಪ್ಪು ಅಂತ ಹೇಳೋದಿಲ್ಲ, ಯಾಕಂದರೆ ಎದುರಿಗೆ ಬರೋವಂಥವ್ರದ್ದು ತಪ್ಪಿರುತ್ತೆ. ಕೆಲವು ಅವ್ರ ಡ್ರೈವರ್ಗಳು ಸ್ವಲ್ಪ ಎಚ್ಚರಿಕೆಯಿಂದಲೇ ನೈಟ್ ಹೊತ್ತು, ಯಾಕಂದರೆ ಕುಡಿದು ಅಡ್ಡಡ್ಡ ಬರ್ತಿರ್ತಾರೆ, ಬಿದ್ದರೂ ಕೂಡ ನಿಮ್ಮ ಮೇಲೆ ಬರೋದು. ಸೊ ಆದಷ್ಟು ಎಚ್ಚರಿಕೆಯಿಂದಿರಿ. ಹಾಗೆ ಬೈಕ್ ಸವಾರರಿಗೆ ಈಗ ಇನ್ನೊಂದು ಒಂದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ ಈಗ ಕೋರ್ಟಿಂದ. ಯಾಕಂದರೆ ಈಗ ಜೊತೆಗೆ ನಿಮ್ಮ ಜೊತೆ ಯಾರೇ ಒಬ್ಬರು ಬಂದರೂ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಅವ್ರು ಸತ್ತರೂ ಕೂಡ ಈಗ ಬೈಕ್ ಸವಾರ ಅಂದರೆ ಯಜಮಾನ ಇದ್ದಾನಲ್ಲ, ಅವ್ರು ಅವರಿಗೆ ದುಡ್ಡು ಕೊಡಬೇಕಂತೇಳಿ, ಅವರಿಗೆ ಏನಿದೆ ಅದನ್ನೆಲ್ಲ ಹಾಕಿ ಕೊಡಬೇಕಂತೇಳಿ ಒಂದು ರೂಲ್ಸ್ ಕೂಡ ತಂದಿದ್ದಾರೆ ಈಗ. ಆದಷ್ಟು ಈಗ ಗೊತ್ತಿಲ್ಲದವರಿಗೆ ಬೈಕ್ ಕೊಡೋದು ಅವಾಯ್ಡ್ ಮಾಡಿ. ಯಾಕಂದರೆ ಈಗ ಅವ್ರು ಏನಾದರೂ ಹೋಗಿ ಸತ್ತರೂ ಕೂಡ ನೀವೇ ದುಡ್ಡು ಕಟ್ಟಬೇಕಾಗುತ್ತೆ. ನೀವೇ ಸಾಲ ಸೂಲ ಮಾಡಿ ಬೈಕ್ ತೊಗೊಂಡು ನೀವು ಹೊಲ ಗದ್ದೆ ನೋಡ್ಕೊಂಡು, ಇಲ್ಲ ಮಕ್ಕಳಿಗೆ ಹುಷಾರಿಲ್ಲದೆ ಕರ್ಕೊಂಡೋಗಿ ಬರುತ್ತೆ ಎಮರ್ಜೆನ್ಸಿಗೆ ಅಂತ ತಂದು ಇಟ್ಕೊಂಡಿರ್ತೀರ. ಅವ್ರು ಹೋಗಿ ಎಲ್ಲೋ ಗುದ್ಬಿಟ್ಟು ಏನಾದರೂ ಮಾಡ್ಕೊಂಡು ಬಂದುಬಿಟ್ರೆ, ಅವರೇ ಸತ್ತು ಹೋಗ್ಬಿಟ್ರೆ ನೀವು ಹೋಗಿ ಯಾರಿಗೆ ಕೇಳ್ತೀರ? ಅವ್ರ ಫ್ಯಾಮಿಲಿ ಕೇಳೋಕ್ಕಾಗುತ್ತಾ? ಕೇಳೋಕ್ಕಾಗಲ್ಲ. ಸೊ ಆದಷ್ಟು ಅವಾಯ್ಡ್ ಮಾಡಿ. ಇಲ್ಲಾಂದರೆ ನೀವು ಜೊತೆಗೆ ಹೋಗಿ ನೀವು ಓಡಿಸಿ. ಯಾಕಂದರೆ ನೀವು ಕೂಡ ಹುಷಾರಾಗಿರ್ಬೇಕು. ಜೊತೆಗೆ ಕರ್ಕೊಂಡು ಹೋದಾಗ ಆದಷ್ಟು ನಾನು ಸ್ಪೀಡಾಗಿ ಹೋಗ್ತೀನಿ, ಜೋರಾಗಿ ಕರ್ಕೊಂಡು ಹೋಗ್ತೀನಿ ಅಂದಾಗ ಅವ್ರಿಗೇನಾದರೂ ಆದರೂ ಅಂದರೂ ಕೂಡ ನೀವು ಕಟ್ಟಬೇಕಾಗುತ್ತೆ ದಂಡ. ಹುಷಾರಾಗಿರಿ. ಯಾಕಂದರೆ ಜೀವನ ಅನ್ನೋದು ಒಂದೇ ಸರ್ತಿ ಸಿಗೋದು, ಮತ್ತೆ ಮತ್ತೆ ಸಿಗಲ್ಲ.
ನಮ್ಮದು ಗಂಡ ಹೆಂಡತಿ ಯಾವ ಥರನೋ ತಂದೆ ತಾಯಿ ಅದೇ ಥರ. ಆದಷ್ಟು ದೂರ ಮಾಡೋಕ್ಕೆ ಪ್ರಯತ್ನ ಪಡಬೇಡಿ. ಈಗ ಹೆಂಡತಿ ಆದವಳು ಗಂಡನ ಮನೆಗೆ ಬಂದ ತಕ್ಷಣ ಏನು ಮಾಡ್ತಾಳೆ, ಸ್ವಲ್ಪ ದಿನ ಚೆನ್ನಾಗಿರ್ತಾಳೆ, ಹೋಗ್ತಾ ಹೋಗ್ತಾ ಎಲ್ಲ ಅತ್ತೆ ಮಾವರಿಗೆ ಅವಾಯ್ಡ್ ಮಾಡ್ತಾ ಹೋಗ್ತಾರೆ, ಅವ್ರಿಗೆ ವಯಸ್ಸಾಗ್ತಾ ಹೋಗುತ್ತೆ, ಅವಾಯ್ಡ್ ಮಾಡ್ತಾ ಹೋಗುತ್ತೆ. ಅದನ್ನು ಕಮ್ಮಿ ಮಾಡಿ. ಯಾಕಂದರೆ ಅವರು ನಿಮ್ಮಪ್ಪ ಅಮ್ಮನ ಥರನೇ. ಆವಾಗ ನಿಮ್ಮ ಅಪ್ಪ ಅಮ್ಮ ಮನೆಗೆ ಇನ್ನೊಬ್ಳು ಸೊಸೆ ಬರ್ತಾಳೆ ಅನ್ನೋದು ಕೂಡ ನೀವು ಮರಿಬೇಡಿ. ಅದನ್ನೇ ಆ ಸೊಸೆ ಕೂಡ ಮಾಡ್ಬೋದು. ಯಾಕಂದರೆ ಅವರು ನಿಮ್ಮ ಅಣ್ಣನೋ ತಮ್ಮನ ಮದುವೆ ಆಗಿ ಬಂದಾಗ ನಿಮ್ಮ ಅಪ್ಪ ಅಮ್ಮ ಕೂಡ ದೂರ ಮಾಡ್ಬೋದಲ್ವಾ? ಅದನ್ನು ಯೋಚನೆ ಮಾಡಿದ್ದೀರಾ? ಈ ನಿಮ್ಮ ಅಪ್ಪ ಅಮ್ಮ ಬಂದ ತಕ್ಷಣ ಚಿಕನು ಮಟನು ಅದು ಮಾಡಿಬಿಟ್ಟು ಅವ್ರು ಚೆನ್ನಾಗಿ ನೋಡಿ ಕಳಿಸೋದು ಕಳಿಸ್ತೀರಾ? ಈಗ ಗಂಡನ ಮನೆ ಕಡೆಯಿಂದ ಅಪ್ಪ ಅಮ್ಮ ಬಂದಾಗ ಅವ್ರಿಗೇನಾಗ್ತೀವಿ ಬಿಡು, ಅವ್ರಿಗೆ ಮಾಡ್ತೀವಿ ಬಿಡು ಅಂತೇಳಿ ಲೇಜಿ ಮಾಡೋದು ಮಾಡಬೇಡಿ. ಯಾಕಂದರೆ ಯಾರು ಅಪ್ಪ ಅಮ್ಮ ಆದ್ರೇನು ಅಪ್ಪ ಅಮ್ಮನೇ ಅಲ್ವಾ? ಸೊ ಚೆನ್ನಾಗಿ ನೋಡಿ ನೋಡಿ ಕಳಿಸಿ. ಅವರು ನನ್ನ ಅಪ್ಪ ಅಮ್ಮ ಮನೆ, ಅವರು ನಮ್ಮ ಅಪ್ಪ ಅಮ್ಮನೇ ಅಂತ ನೋಡಿ. ನಿಮ್ಮ ಗಂಡ ಕೂಡ ನಿಮ್ಮ ಅಪ್ಪ ಅಮ್ಮ ಕೂಡ ಅವ್ರು ತನ್ನ ತಂದೆ ತಾಯಿ ಅಂತಲೇ ಪ್ರೀತಿಸಿಂದ ನೋಡ್ತಾರೆ. ಯಾಕಂದರೆ ದೂರ ಯಾರಿಗೂ ನಾವು ದೂರ ಮಾಡ್ಕೊಳೋದ್ರಿಂದ ನಮ್ಗೆ ಏನು ಸಿಗುತ್ತೆ ಹೇಳಿ? 4 ದಿನ ಖುಷಿ ಸಿಗ್ಬೋದು, ಆಮೇಲೆ ನೆಕ್ಸ್ಟ್ ದಿನ ನಿಮ್ಮ ಮಕ್ಕಳು ನಾಳೆ ದಿನ ದೂರ ಮಾಡಲ್ಲ ಅಂತ ಏನಾದರೂ ಗೊತ್ತಿದೆಯಾ? ತಂದೆ ತಾಯಿ ವಿలుವ ಗೊತ್ತಾಗಿರೋದು ತಂದೆ ತಾಯಿ ಇಲ್ದಿರೋರಿಗೆ, ಚಿಕ್ಕ ವಯಸ್ಸಲ್ಲಿ ಕಳ್ಕೊಂಡಿರ್ತಾರಲ್ಲ ಅವ್ರ ಹತ್ರ ಹೋಗಿ ಕೇಳಿ, ನಿಮ್ಮ ತಂದೆ ಇದ್ದಿದ್ರೆ ಹೆಂಗಿರ್ತಿತ್ತು ಅಂತೇಳಿ ಕಣ್ಣಾಗ ನೀರು ತರ್ಸ್ಕೊಂಡು ಹೇಳ್ತಾರೆ, ಹಿಂಗಲ್ಲ ಹಿಂಗೆ ಅಂತೇಳಿ. ಇಲ್ಲ ತಾಯಿ ಇಲ್ದವ್ರಿಗೆ ಹೋಗಿ ಕೇಳಿ, ಅವರು ಪ್ರತಿಯೊಂದು ಕೂಡ ತಾವೇ ಮಾಡ್ಕೋಬೇಕಾಗುತ್ತೆ. ಬಟ್ಟೆ ಒಕ್ಕೊಂಡು, ಅಡುಗೆ ಮಾಡ್ಕೊಂಡು, ಮನೆ ಗುಡ್ಸ್ಕೊಳೋದು, ಪ್ರತಿಯೊಂದು ಇಂಚಿಂಚು ಕಷ್ಟಪಟ್ಕೊಂಡು ಬೆಳ್ಕೊಂಡು ಬಂದಿರ್ತಾರೆ. ಅವ್ರಿಗೆ ಹೋಗಿ ಕೇಳಿ, ಸಕ್ಸಸ್ ಕಂಡಿರೋರು ಅವರೇ ಜಾಸ್ತಿ. ನಾವು ತಂದೆ ತಾಯಿ ಇದ್ದು ಎಲ್ಲರಿದ್ದು ನಾವು ಏನೂ ಪ್ರಯೋಜನ ಬಾರ್ದಿಲ್ಲ ಥರ ಇದ್ದೀವಿ. ಸೊ ಆದಷ್ಟು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಒಂದು ಸ್ವಲ್ಪ ಅರ್ಥ ಆಗಲಿ. ಕೆಲವರಿಗೆ ಈಗ ನಾನು ಒಂದು 100%ಅಲ್ಲಿ 1% ಜನಗೆ ಅರ್ಥ ಆದರೆ ಸಾಕು, ನನಗೆ ಎಲ್ಲರಿಗೂ ಅರ್ಥ ಮಾಡ್ಕೊಳೋದು ನನಗೆ ಬೇಕಿಲ್ಲ. ಯಾಕಂದರೆ ಅವ್ರಿಗೆ ಬಿಟ್ಟಿದ್ದು ನನ್ನ ಅನುಭವ. ನಾನು ಒಬ್ಬ ತಂದೆನ ಕಳ್ಕೊಂಡಿರೋನು, ನನಗೆ ಗೊತ್ತಿದೆ ಅದು ವಿಲುವ ಏನಂತೇಳಿ. ಸೊ ನಾನು ಭಾಳಷ್ಟು ಜನ ಕೆಲವು ಟೈಮಲ್ಲಿ ನಾನು ವಿಸಿಟ್ ಮಾಡ್ತಾ ಇರ್ತೀನಿ ಆಶ್ರಮಗಳಿಗೆ, ಯಾಕಂದರೆ ನೆಮ್ಮದಿ ಸಿಗುತ್ತೆ ಅಲ್ಲಿ ಹೋದರೆ. ಅಲ್ಲಿ ಒಬ್ಬರು ಹೋಗಿ ನೋಡಿ, ಒಂದು ಬರ್ತ್ಡೇ ಸೆಲೆಬ್ರೇಟ್ ಮಾಡಿ, ಇಲ್ಲಾಂದರೆ ನಿಮ್ಮ ಹತ್ರ ಒಂದು ಸ್ವಲ್ಪ ಬರ್ತಡೇಗೆ ನೀವು ಮಾಡ್ಕೊಳ್ಳಿ ಅಂದ್ರೂ ಪರವಾಗಿಲ್ಲ, ಒಂದು 1000 ರೂಪಾಯಿ ಇದ್ದರೂ ಕೂಡ ಅದು 1000 ರೂಪಾಯಿಗೆ ಅವ್ರಿಗೆ ಬೇಕಾಗಿರೋದು ಏನೋ ದಿನನಿತ್ಯ ವಸ್ತುಗಳನ್ನ ತೊಗೊಂಡೋಗಿ ಕೊಡಿ, ಎಷ್ಟು ಖುಷಿ ಪಡ್ತಾರೆ. ಕಣ್ಣೀರು ಹಾಕ್ತಾರೆ ಕೆಲವರು ಜನ, ಅವ್ರಿಗೆ ಏನಾಯಿತು ಹೇಗೆ ಬಂದ್ರು ಅಂತ ಕೇಳಿ ಅವ್ರ ಕಷ್ಟಗಳನ್ನ ಹೇಳ್ತಾರೆ. ಅವ್ರು ಏನು ಎಷ್ಟೆಲ್ಲ ಆಸ್ತಿಗಳು ಮಾಡಿದ್ದಾರೆ, ತನ್ನ ಮಕ್ಕಳೇ ಒಡೆದು ಕಳಿಸಿದ್ದಾರೆ, ಬೀದಿಗೆ ಬಿಟ್ಟಿದ್ದಾರೆ ಕರ್ಕೊಂಬಂದು. ಎಂಥ ಮಕ್ಕಳೇ. ಇನ್ನು ಹೋಗ್ತಾ ಹೋಗ್ತಾ ನೀವು ಯೋಚನೆ ಮಾಡಬೇಡಿ, ನಿಮ್ಮ ಮಕ್ಕಳು ಕಾದಿರ್ತಾರೆ. ಈಗ ನೋಡಿದಾರಲ್ಲ, ನಿಮಗೂ ಖಂಡಿತ ಅದಕ್ಕಿಂತ ಡಬಲ್ ಮಾಡಿಬಿಡ್ತಾರೆ. ಈಗ ಭಾಳಷ್ಟು ನ್ಯೂಸ್ಗಳಲ್ಲಿ ನೋಡಿದ್ದೀವಿ, ಮಕ್ಕಳೇ ತಂದೆನ ಸಾಯಿಸಿರೋದು, ತಾಯಿನ ಸಾಯಿಸಿರೋದು, ಹಾಗೆ ತಗೊಂಡೋಗಿ ಬಿಸಾಕಿ ಬಂದಿರೋದು, ನೆಗ್ನೆಗ್ ದೊಡ್ದಿರೋದು ಭಾಳಷ್ಟು ನೋಡಿದ್ದೀನಿ. ದಯವಿಟ್ಟು ನೀವು ಅದೇ ಥರ ಮಾಡಬೇಡಿ.
ಯಾಕಂದರೆ ಅವ್ರ ವಿಲುವು ಗೊತ್ತಾಗೋದು ನಿಮಗೆ. ನೀವು ತಂದೆ ತಾಯಿ ಆಗಿ ನಿಮ್ಮ ಮಕ್ಕಳು ದೊಡ್ಡವರಾಗಿ ನಿಮಗೆ ಅದೇ ಥರ ಹಿಂಸೆ ಕೊಡ್ತಾರಲ್ಲ, ಆವಾಗ ನಿಮ್ಗೆ ಅನಿಸುತ್ತೆ, ಥೋ ಅವತ್ತು ನಾನು ನಮ್ಮ ಅತ್ತೆ ಮಾವನ ನಾವು ಈ ಥರ ನೋಡ್ಕೊಂಡಿದ್ರೆ ನಮ್ಗೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ ಅಂತೇಳಿ. ಮಕ್ಕಳಿಗೆ ಆದಷ್ಟು ಮೊಬೈಲಿಂದ ಅವಾಯ್ಡ್ ಮಾಡಿ. ಹಾಗೆ ನೀವು ಒಳ್ಳೆ ಒಳ್ಳೆ ವಿಚಾರಗಳನ್ನ ತಿಳಿಸ್ಕೊಡಿ. ತಂದೆ ತಾಯಿ ಅಂದರೆ ಏನು, ಏನು ಅವ್ರಿಗೆ ಗೌರವ ಯಾವ ಥರ ಕೊಡಬೇಕು, ಈಗ ಸ್ಕೂಲಲ್ಲಿ ಟೀಚರ್ಗಳಿಗೆ ಯಾವ ಥರ ಗೌರವ ಕೊಡಬೇಕು, ಮತ್ತು ನಾವು ಯಾವ ಥರ ಓದ್ಕೋಬೇಕು, ನಮಗೆ ಅದರಿಂದ ಏನು ಪ್ರಯೋಜನ ಆಗುತ್ತೆ, ನಾವು ಯಾವ ಥರ ನಾವು ಮೇಲೆ ಬರ್ಬೋದು, ಅವೆಲ್ಲ ನಿಮ್ಗೆ ತಿಳಿಸ್ಕೊಡಿ. ದಿನಾ ಒಂದೊಂದು ಪಾಠ ಅವೇ. ಈಗ ಟೀಚರ್ ನಾವು ಸ್ಕೂಲಿಗೆ ಕಳಿಸ್ತೀವಿ, ಟೀಚರ್ಗಳು ಕಳಿಸ್ತಾರೆ ಅನ್ನೋದು ಮರ್ತು ಬಿಡಿ. ಅವರು ಅಷ್ಟೊಂದು ಅವ್ರಿಗೆಲ್ಲ ಹೇಳೋಕ್ಕಾಗಬೇಕಾ? ಆಗೋದಿಲ್ಲ. ಸೊ ನೀವು ನಿಂತು ಕುಂತು ಅವರಿಗೆ ದಿನನಿತ್ಯ ಓಡಾಡ್ತಾ ಕಳಿಸ್ಕೊತ ಹೋಗೋದೇ ಅವರಿಗೆ ತಲೆಗೆ ಹತ್ತೋದು. ಟೀಚರ್ಗಳು ಹೇಳ್ತಾರೆ, ಅವರು ಪಾಠದಲ್ಲಿರೋದು ಮಾತ್ರ ಹೇಳ್ತಾರೆ. ನೀವು ಪ್ರಪಂಚದಲ್ಲಿರೋ ನಡೀತಿರೋದು ಘಟನೆಗಳೆಲ್ಲ ತಿಳಿಸ್ಬೋದು ನಿಮ್ಮ ಮಕ್ಕಳಿಗೆ. ಅವ್ರಿಗೇನೋ ಒಂದು ವಿಚಾರದಲ್ಲಿ ತುಂಬ ಸ್ಟ್ರಾಂಗ್ ಇರ್ತಾರೆ. ನನಗೆ ಇದರಲ್ಲಿ ತುಂಬ ಕಾನ್ಫಿಡೆಂಟ್ ಇದ್ದೀನಿ, ಇದರಲ್ಲಿ ನಾನು ಬೆಳಿಬೇಕಂತಿದ್ದೀನಿ, ನನ್ನ ಗೋಲ್ ಇದೆ ಅನ್ನೋದು ಅವ್ರ ಗೋಲು ಚಿಕ್ಕ ವಯಸ್ಸಿಂದಲೇ ಸೆಟ್ ಮಾಡಿಬಿಡ್ಬೇಕು. ಅವ್ರಿಗೇನು ಇಷ್ಟನೋ ಅದರಲ್ಲಿ ಅವರಿಗೆ ಜಾಸ್ತಿ ಬೆಳವಣಿಗೆ ಆಗೋ ಥರ, ಅಂದರೆ ನನಗೆ ಅದರಲ್ಲಿ ಫೋಕಸ್ ಮಾಡಬೇಕು, ಅದರಲ್ಲಿ ಬೆಳಿಬೇಕು ಅನ್ನೋ ಚಟನ ಅವ್ರಿಗೆ ಬೆಳೆಸಬೇಕು. ಅದನ್ನು ಅವ್ರಿಗೆ ಬೇಕಾಗಿರೋ ವಸ್ತುಗಳಾಗಿರ್ಬೋದು, ಅವ್ರಿಗೆ ಬೇಕಾಗಿರೋ ದಿನನಿತ್ಯ ಬೇಕಾಗಿರೋದು, ಅವರಿಗೆ ಏನೋ ಒಂದು ಅಚೀವ್ ಮಾಡಬೇಕಂದ್ರೆ ಅವ್ರಿಗೆ ಬೇಕಾದ ಸಾಮಾನುಗಳನ್ನ ತಂದ್ಕೊಡೋದು. ಇದ್ರಲ್ಲಿ ನೀನೇನೋ ಮಾಡ್ತೀಯಾ, ಕಂಡಿಡ್ತೀಯಾ, ಮಾಡು. ಇದ್ರಲ್ಲಿ ಚಿತ್ರಕಲೆಯಲ್ಲಿ ನೀನು ಇಂಟ್ರೆಸ್ಟ್ ಇದೆಯಾ, ಇಂಥದ್ದು ಬಿಡಿಸು, ಇಂಥದ್ದು ಬಿಡಿಸು. ಬಿಡಿಸ್ಬಿಟ್ಟು ಕೆಲವು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತಾ ಬನ್ನಿ. ಅವರು ಆಟೋಮೆಟಿಕ್ ಒಂದು ಸ್ವಲ್ಪ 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 ಬೆಳೀತಾ ಬರ್ತಾರೆ. ಅವ್ರಿಗೆ ಗೊತ್ತು, ನನಗೆ ಇಷ್ಟೊಂದು ಜನ ಫಾಲೋವರ್ಸ್ ಇದ್ದಾರೆ, ನಾನು ಇವ್ರಿಗೆ ಏನಾದರೂ ಒಂದು ಮಾಡಬೇಕಲ್ಲ ಅಂತೇಳಿ ಅವರು ಇನ್ನಷ್ಟು ಪ್ರಯತ್ನ ಪಡ್ತಾರೆ. ಅದರಲ್ಲೂ ಬರ್ತಾರೆ, ಗೆಲ್ತಾರೆ, ಬರ್ತಾರೆ. ಕೆಲವು ರನ್ನಿಂಗಲ್ಲಿ ಚಾಂಪಿಯನ್ ಆಗ್ಬೇಕಂತಿರ್ತಾರೆ, ಕಬಡ್ಡಿಯಲ್ಲಿ, ಖೋಖೋದಲ್ಲಿ, ಎಷ್ಟೆಲ್ಲ ಪ್ಲಾಟ್ಫಾರ್ಮ್ಗಳಿಲ್ಲ ಹೇಳಿ. ಕ್ರಿಕೆಟಲ್ಲಿ ನೋಡಿ, ಎಂತೆಂಥವರೆಲ್ಲ ಹೋಗಿ ಜಾಯ್ನ್ ಆಗಿಬಿಟ್ಟು ಈಗ ಎಷ್ಟೆಲ್ಲ ಈಗ ಫೇಮಸ್ ಆಗ್ತಿದ್ದಾರೆ ಅಲ್ವಾ. ಸೊ ನಾವು ಇದೇ ಫೀಲ್ಡಲ್ಲಿ ಗೌರ್ಮೆಂಟ್ ಜಾಬ್ ತೊಗೊತೀನಿ ಅನ್ನೋದು, ನಾವು ಇದರಲ್ಲಿ ಎಕ್ಸಾಮ್ ಬರದೇ ಪಾಸ್ ಆಗ್ತೀವಿ, ನಾವು ಗೌರ್ಮೆಂಟ್ ಜಾಬ್ ತೊಗೊತೀವಿ ಅನ್ನೋದು ಮರ್ತ್ಬಿಡಿ. ಯಾಕಂದರೆ ಸ್ಪೋರ್ಟ್ಸಲ್ಲೂ ಕೂಡ ನಿಮಗೆ ಫ್ರೀಯಾಗಿ ಗೌರ್ಮೆಂಟ್ ಜಾಬ್ ಸಿಗುತ್ತೆ ರೀ. ನೀವು ಇದರಲ್ಲೊಂದು ಕಬಡ್ಡಿ ಆಡಿ, ಕಬಡ್ಡಿಯಲ್ಲಿ ಗೆಲ್ಲಿ ಮಾಡಿ, ಅದರಲ್ಲಿ ಕೋಟದಿಂದ ನಿಮ್ಗೊಂದು ಯಾವುದೊಂದು ಕಾನ್ಸ್ಟೇಬಲೋ ಇಲ್ಲ ಇನ್ಸ್ಪೆಕ್ಟ್ರೋ, ನೀವು ಓದಿನ ಮುಖಾಂತರ ಅದು ಎಷ್ಟು ಓದಿದ್ರೋ ಅದ್ರ ಮುಖಾಂತರ ಆ ಕಡೆಯಿಂದ ನಿಮಗೆ ಜಾಬ್ ಸಿಗುತ್ತೆ. ನೀವೇನಲ್ಲಿ ಹೋಗಿ ಏನು ಜಾಬ್ ಮಾಡ್ಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅದೇನಿಲ್ಲ. ಈಗ ಒಂದು ಪೊಲೀಸ್ ಎಕ್ಸಾಂಪಲ್, ಒಂದು ಪೊಲೀಸರಲ್ಲಿ ನೀವು ಕೋಟಾದಲ್ಲಿ ಜಾಯ್ನ್ ಅಂದರೆ ಅದರಲ್ಲಿ ಜಾಬ್ ಸಿಕ್ಕುತ್ತೆ ಅಂದ್ಕೊಳ್ಳಿ. ಆ ಪೊಲೀಸ್ ಕಡೆಯಿಂದ ನೀವು ಆಡಬೇಕಷ್ಟೇ, ದಿನನಿತ್ಯ ಪ್ರಾಕ್ಟೀಸ್ ಮಾಡಬೇಕು, ಅದ್ರ ಕಡೆಯಿಂದ ಹೋಗಿ ಆಡಬೇಕಷ್ಟೇ, ನಿಮಗೆ ಆ ಕಡೆಯಿಂದ ಜಾಬ್ ಸಿಗುತ್ತೆ. ಆ ಥರ ಯಾಕೆ MS Dhoni ಅವರಿಗೆ, ಕೊಹ್ಲಿ ಅವರಿಗೆ, ಬೂಮ್ರಾ ಅವರಿಗೆ, ಈ ಥರ ಭಾಳಷ್ಟು ಜನಕ್ಕೆ ಜಾಬ್ಗಳಿಲ್ವಾ? ಇದೆಲ್ಲ ಎಲ್ಲ ಗೌರ್ಮೆಂಟ್ ಇದರಲ್ಲಿ ಸಿಕ್ಕಿರೋದು ಅವರಿಗೆಲ್ಲ ಜಾಬ್ಗಳು. ಹಾಂ, ಸೈನಿಕ ನಮ್ಮ ಧೋನಿಯವರು.
ಈ ಥರ ಭಾಳಷ್ಟು ಇದರಲ್ಲಿ ಜಾಬ್ಗಳು ಸಿಗ್ತದೆ ರೀ. ಯಾಕೆ ಜೀವನನ ವೇಸ್ಟ್ ಮಾಡ್ಕೊತೀರ? ನಾನು ವಿಡಿಯೋ ಮಾಡೋ ಕಾರಣ ನಾನು ವಿಡಿಯೋ ಕೂಡ ಮಾಡ್ತೀನಿ, ಬೇರೆ ಕಡೆ ದುಡಿತಾ ಇದ್ದೀನಿ. ಹಾಗೆ ನಾನು ಕೆಲವು ನನಗೆ ಆಸಕ್ತಿ ಇರೋದು ಅದನ್ನು ಮಾಡ್ತಾಯಿದ್ದೀನಿ. ನಾನು ಜಾಬ್ ಕೂಡ ಜಾಬಿಗೂ ನಾನು ಅಪ್ಲೈ ಮಾಡ್ತಿದ್ದೀನಿ, ಹುಡುಕ್ತಾಯಿದ್ದೀನಿ. ನನಗೆ ಸ್ಪೋರ್ಟ್ಸಲ್ಲಿ ಅವಾಗ ಇಂಟ್ರೆಸ್ಟ್ ಇದ್ದಿಲ್ಲ, ಅವಾಗ ಇಂಟ್ರೆಸ್ಟ್ ಕೊಟ್ಟಿದ್ದರೆ ನಾನು ಇಷ್ಟೊತ್ತಿಗೆ ಎಲ್ಲೋ ಒಂದು ನನ್ನ ಸಣ್ಣ ಪುಟ್ಟ ಲೆವೆಲಿಗಾದರೂ ಇರ್ತಿದ್ದೆ. ಸೊ ಅದು ಆಗಲಿಲ್ಲ. ನಾನು ಈಗ ಹುಡುಕ್ತಾಯಿದ್ದೀನಿ. ಆದರೆ ಏನು ಕಷ್ಟ, ಈಗ ನಾವು ಈಗ ಒಂದು ಮೆಟ್ಲು ಏರ್ತಾಯಿದ್ದೀವಿ ಅಂದರೆ ಭಾಳಷ್ಟು ಕಷ್ಟಗಳು ಬರುತ್ತೆ. ಓ, ನನಗೆ ಈ ಥರ ಕಷ್ಟ ಬಂದಿದೆ, ನಾವು ಏರೋಕ್ಕಾಗಲ್ಲ, ಏನು ಮಾಡೋದು ಅಂಥೇಳಿ ನಿಂತ್ಕೋಬಾರ್ದು. ಕಷ್ಟ ಬಿಡ್ತೀರ, ಬೀಳ್ತೀರ, ಎಷ್ಟು ಸತಿ ಬೀಳ್ತೀರ? ಒಂದು ಮೆಟ್ಲು ಏರೋಕ್ಕೆ ಒಂದು 10 ಸತಿ ಬೀಳ್ತೀರ, 11 ಸತಿ 11ನೇ ಸರಿ ಏಳ್ತೀರ, ಮತ್ತೆ ಅಲ್ಲೊಂದು 5 ಸತಿ ಬೀಳ್ತೀರ, ಮತ್ತೆ ಇನ್ನೊಂದು ಮೆಟ್ಲು ಏಳ್ತೀರ, ಆಮೇಲೆ ಒಂದು 2-3 ಸತಿ ಬೀಳ್ತೀರ, ಮತ್ತೆ ಏರ್ತೀರ, ಒಂದು 2 ಸತಿ ಬೀಳ್ತೀರ, ಮತ್ತೆ ಏರ್ತೀರ, ಒಂದು 10, ಮತ್ತೆ ಒಂದೊಂದು ಸರಿ ಒಂದು ಸಕ್ಸಸ್ಸಿಗೆ ಈಗ ಒಂದು ಮೆಟ್ಲು ಏರಿದ್ರೆ ನಮ್ಗೆ ಸಕ್ಸಸ್ ಸಿಗುತ್ತೆ ಅಂದ್ಕೊಳ್ಳಿ, ಆವಾಗ ಒಂದು 20 ಸತಿ ಬೀಳ್ತೀರ. ಅಷ್ಟೆಲ್ಲ ಕೆಳಗಿಂದ ಸೋಲು ಅನುಭವಿಸ್ಕೊಂಡು ಹೋಗಿ ಮತ್ತೆ ಅಲ್ಲಿ ಸೋಲು ಅನುಭವಿಸ್ತೀರ. ಆವಾಗ ಒಂದು ಆ ದೇವರೇ ಕರುಣೆ ತೋರಿಸ್ತಾನೆ, ಇವನು ಇಷ್ಟೆಲ್ಲ ಪುನಃ ಕಷ್ಟ ಕೊಟ್ಟರು ಕೂಡ ಇವನು ಬಿಡ್ತಿಲ್ಲಲ್ಲ ಇವನು ಆಟ ಅಂತೇಳಿ ಸಕ್ಸಸ್ಸಿಗೆ ದಾರಿ ಮಾಡಿಕೊಡ್ತಾನೆ, ಸುಲಭವಾದ ದಾರಿ. ಅವಾಗ ಏರ್ತೀರ, ಅವಾಗ ಸಕ್ಸಸ್ ಯಾರಿಗೆಲ್ಲ? ನಿಮಗೆ. ಆವಾಗ ರಾಜ್ಯದಂತ ನಿಮ್ಮ ಜಿಲ್ಲೆಯಲ್ಲಿ, ನಿಮ್ಮ ಊರಲ್ಲಿ ನಿಮಗೆ ಎಷ್ಟು ಮರ್ಯಾದೆ ಸಿಗುತ್ತೆ ಹೇಳಿ. ನಿಮ್ಮ ಆಡ್ಕೊಂಡಿರ್ತಾರಲ್ಲ ಅವರಿಗೆ, ಅವ್ರು ನಿಮ್ಮ ಸುಮ್ಮನೆ ಮುಖ ಅವ್ರ ಮುಂದೆ ಹೋಗಿ ನಿಂತ್ಕೊಳ್ಳಿ, ತಲೆ ಬಗ್ಸ್ಕೊಂಡು ಸೈಡಿಗೆ ಹೋಗ್ತಾರೆ ಅವರೇ. ಅವ್ರು ಮಾತಾಡಿರೋರೆ, ಮಾತಾಡೋರಿಗೆಲ್ಲ ಕಿವಿಗೆ ಹಾಕ್ಕೋಬಾರ್ದು ರೀ. ಒಂದು ಕಿವಿಗೆ ಕೇಳಬೇಕು, ಒಂದು ಕಿವಿಗೆ ಬಿಡ್ತಾ ಇರ್ಬೇಕಷ್ಟೇ. ನಿಮ್ಮ ತಂದೆ ತಾಯಿ ಹೇಳ್ತಾರ, ಕಿವಿಗೆ ಕೇಳಬೇಕು, ತಲೆಯಲ್ಲಿ ಇಟ್ಕೋಬೇಕು, ಬಿಡೋದಲ್ಲ. ತಂದೆ ತಾಯಿಯವರು ನಿಮ್ಮ ಒಳ್ಳೇದು ಕೇಳ್ತಾರೆ, ಅದನ್ನು ತಿಳ್ಕೊಳ್ಳಿ. ಈಗ ಅದು ಮಾಡಿದರೆ ತುಂಬ ಒಳ್ಳೇದಾಗುತ್ತಪ್ಪ ಅಂದಾಗ ನೀವೇನು ಹೇಳ್ತೀರ, ಏಯ್ ಅದೇನೇನು ಮಾಡ್ತೀವಿ ಇದನ್ನು ಮಾಡೋಣ ಅಂಥೇಳಿ ಅದ್ರಲ್ಲಿ ಹೋಗ್ತೀರ, ಸೋಲು ಅನುಭವಿಸ್ತೀರ. ತಂದೆ ತಾಯಿ ಅವರು ಅದರಲ್ಲಿ ಪಳಗಿ ಬಂದಿರ್ತಾರೆ, ಅವರಿಗೆ ಸೋಲು ಯಾವುದು, ಕಷ್ಟ ಯಾವುದು, ಸುಖ ಯಾವುದು ಎಲ್ಲ ನೋಡಿರ್ತಾರೆ. ಅದರಿಂದ ಅವ್ರು ಹೇಳ್ತಾರೆ ಅದರಲ್ಲಿ ಬೇಡ, ಇದನ್ನು ಮಾಡು ಅಂತೇಳಿ. ಅದು ಮಾಡಿದರೆ ನೀವು ಸಕ್ಸಸ್ ಕಾಣ್ತೀರ. ಇಲ್ಲ ನಾನು ಇದನ್ನು ಮಾಡಲ್ಲ, ನಾನು ಅದನ್ನು ನಂದು ಏನಾಯ್ತೋ ಅದನ್ನೇ ಮಾಡ್ತೀನಿ ಅನ್ನೋದು ಮಾಡಬೇಡಿ. ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇದೆಯಾ, ಅಪ್ಪ ನನಗೆ ಈ ಥರ ಇದೆ, ಅದಕ್ಕೆ ಏನು ಮಾಡಲಿ ಅಂತ ಕೇಳು. ಇದನ್ನು ಮಾಡ್ತೀನಿ, ನನಗೆ ಅದ್ರ ಜೊತೆ ಅದನ್ನು ಮಾಡಬೇಕು, ನನಗೆ ಅದರಲ್ಲಿ ಏನಾದರೂ ನನಗೆ ಸಹಾಯ ಮಾಡ್ತೀರಾ ಕೇಳಿ. ಅವರು ನಿನ್ನ ಬೆನ್ನಿಂದೆ ನಿಂತ್ಕೊತಾರೆ. ಕಷ್ಟನೋ ಸುಖನೋ ನೀವು ಫೇಲ್ ಆಗ್ತೀರಾ, ಒಂದು 10 ಸತಿ ಫೇಲ್ ಆದರೂ ಕೂಡ ಅವ್ರ ಹಿಂದೆ ನಿಂತ್ಕೊತಾರೆ. ಹೇಳ, ಏ ಇವತ್ತಾಗಿಲ್ಲ, ನೆಕ್ಸ್ಟ್ ಸತಿ ಮಾಡ್ತೀಯ ಮಾಡು. ಯಾರು ಹೇಳ್ತಾರೆ ಆ ಥರ? ತಂದೆ ತಾಯಿ ಬಿಟ್ಟು ಯಾರು ಹೇಳೋದಿಲ್ಲ. ಸ್ನೇಹಿತರು, ದುಡ್ಡಿರೋರು ಸ್ನೇಹಿತರಾಗಿರ್ತಾರೆ, ದುಡ್ಡಿಲ್ದಾಗ ನೀನು ಯಾರೋ ನಾನು ಯಾರೋ. ಕೆಲವ್ರು ಜನ ಇರ್ತಾರೆ ನನ್ನ ಪ್ರಾಣ ಅಂತೇಳಿ, ಅಂಥವ್ರು ಬಿಟ್ಬಿಡಿ. ಇಲ್ದಿರೋರು ಯಾವನು ನಾನು ನೀನು ಸ್ನೇಹಿತ ಅಂದ್ಕೊಳ್ಳಿ, ಅವನ ಹತ್ರ ಬಡವ, ನನ್ನ ಹತ್ರ ಶ್ರೀಮಂತ, ನನ್ನ ಹತ್ರ ದುಡ್ಡಿದೆ. ಅವಾಗ ಏನು ಮಾಡ್ತಾನೆ ಅವ್ನು ಬಡವ? ಅವನು ಬಡವ ಆದರೂ ಕೂಡ ಹೃದಯವಂತಿಕೆಯಲ್ಲಿ ಶ್ರೀಮಂತ ಆಗಿರ್ತಾನೆ. ಯಾಕಂದರೆ ನನ್ನ ಸ್ನೇಹಿತನ ಬರ್ತಡೇ ಅಂತೇಳಿ ಅವನಿಗೆ ಈ ಥರ ಗಿಫ್ಟ್ ಕೊಡಬಾರ್ದು ಅಂತೇಳಿ ಕಾಸ್ಟ್ಲಿದೆ ತಂದು ಕೊಡ್ತಾನೆ. ಆದರೆ ಶ್ರೀಮಂತ, ನಾನು ಶ್ರೀಮಂತ ಆಗಿರ್ತೀನಲ್ಲ, ನನಗೊಂದು ಸ್ವಲ್ಪ ಇದಿರುತ್ತೆ. ಯಾಕಂದರೆ ನನಗೆ ಓ ನಾನು ದೊಡ್ಡವನು, ನನ್ನ ಹತ್ರ ದುಡ್ಡಿದೆ ಅಂತೇಳಿ ಅಹಂ ಇರುತ್ತೆ. ಅವಾಗ ಏನು ಮಾಡ್ತಾನೆ, ಅವ್ನು ತಂದಿರೋದು ನೋಡಲ್ಲ ಅವರು. ಇವ್ನು ತೊಗೊಂಡೋಗಿ ಕೊಡ್ತಾನಲ್ಲ, ಇವ್ನು ಕೊಡೋದು ಎಷ್ಟು, ಅವ್ನು ಕೊಡೋದು 200 ರೂಪಾಯ್ದು ಕೊಟ್ಟಿರ್ತಾನೆ, ಇವ್ನು ತೊಗೊಂಡು ಕೊಡೋದು 50-100 ರೂಪಾಯ್ದು ಕೊಡ್ತಾನೆ. ಅವನು ಅಷ್ಟೇ ಖುಷಿಯಿಂದ ತೊಗೊತಾನೆ ಬಡವ. ಇವನು ಶ್ರೀಮಂತ, ಇವನು ತಂದು ಅವ್ನು ಕೊಟ್ಟಿರ್ತಾನಲ್ಲ 200 ರೂಪಾಯಿದು, ಅವ್ನಿಗೆ ಎಷ್ಟು ರೇಟಿನ ತಂದು ಕೊಟ್ಟರು ಕೂಡ ಅವನಿಗೆ ಅಹಂ ಇರುತ್ತೆ. ಸೊ ಇವನು ಎಂಥ ಚೀಪಿನ ತಂದು ಕೊಟ್ಟಿದ್ದಾನೆ ಅಂತ ಅವನಿಗೆ ಕಡೆಗಣಿಸ್ತಾ ಹೋಗ್ತಾನೆ. ಅದೇ ಅವನಿಗೆ ಒಂದು ಸರಿ ಯಾವುದರ ಮುಖಾಂತರ ಅಲ್ಲಿ ಕಷ್ಟ ಬಿದ್ದು ಬಂದು ಆ ಶ್ರೀಮಂತಿಕೆ ಅನ್ನೋದು ಹೋದ್ಮೇಲೆ ಅವನಿಗೆ ಅವಾಗ ಅರ್ಥ ಆಗುತ್ತೆ. ಒಂದೊಂದು ರೂಪಾಯಿಗೂ ಯೋಚನೆ ಮಾಡಿ ನನಗೆ ಅವ್ರ ಶ್ರೀಮಂತಿಕೆ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರ ಹತ್ರ ಹೋಗಿ ಕೇಳಿದ್ರು ಕೂಡ ಯಾವನೂ ಸಹಾಯ ಮಾಡಲ್ಲ. ಅದೇ ಇವ್ನು ಬಡವ ಇರ್ತಾನಲ್ಲ, ಇವನ ಹತ್ರ ಹೋಗಿ ಕೇಳ್ತಾನೆ, ಅವನ ಹತ್ರ ಇರಲಿಲ್ಲ ಅಂದರೂ ಅವ್ನು ಹೋಗಿ ಸಾಲ ಮಾಡ್ಕೊಂಡು ಬಂದು ಕೊಡ್ತಾನೆ. ಯಾಕಂದರೆ ಅವ್ನು ಹೃದಯವಂತಿಕೆಯಿಂದ ಶ್ರೀಮಂತ ಆಗಿರ್ತಾನೆ. ಶ್ರೀಮಂತರೆಲ್ಲ ಅಹಂ ಇರುತ್ತೆ ಅವರಿಗೆ, ನಾನು ದೊಡ್ಡವನು, ನನ್ನ ಹತ್ರ ದುಡ್ಡಿರುತ್ತೆ. ಯಾಕಂದರೆ ಅವ್ರ ಅಪ್ಪ ಅಮ್ಮ ಅವ್ರಿಗೆ ಏನು ಕಷ್ಟ ಅನ್ನೋದು ಕೊಟ್ಟಿರಲ್ಲ. ಅವ್ರ ಅಪ್ಪ ಅಮ್ಮ ದುಡ್ದು ಕಟ್ಟಿರೋ ಸಾಮ್ರಾಜ್ಯ ಅದು. ದುಡ್ಡು ಭಾಳಷ್ಟಿರುತ್ತೆ, ಯಾವ ಥರ ಇನ್ವೆಸ್ಟ್ ಮಾಡ್ಕೋಬೇಕು, ಅದನ್ನು ಯಾವ ಥರ ಬೆಳೆಸ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ನಾವು ಒಂದು ಕಷ್ಟದಲ್ಲಿ ಇರೋವಂಥವ್ರಿಗೆ ಸಹಾಯ ಮಾಡಿದ್ರೆ ನಮಗೆ ಆ ದೇವರು ಅನ್ನೋದು ಇನ್ನೊಂದು ರೀತಿಯಲ್ಲಿ ಸಹಾಯ ಮಾಡ್ತಾರೆ. ಅದು 1 to double ಕೊಡ್ತಾನೆ. ಯಾರಿಗೂ ಕಡೆ ಕಾಣಿಸ್ಕೆ ಹೋಗ್ಬೇಡಿ. ಆದಷ್ಟು ನಿಮಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವೀಡಿಯೋನ ನಾನು ಇಷ್ಟರಲ್ಲೇ ಅಪ್ಲೋಡ್ ಮಾಡ್ತೀನಿ. ನನ್ನ ಹೆಚ್ಚಿನ ವೀಡಿಯೋಗಳು ಗೊತ್ತಾಗಿ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನು ಟ್ಯಾಪ್ ಮಾಡ್ಕೊಳ್ಳಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಫಸ್ಟಿಗೆ ಈ ವಿಡಿಯೋನ ನಿಮಗೆ ತಲುಪಿಸ್ಬೇಕಂತೇಳಿ ಮಾಡ್ತಾಯಿದ್ದೀನಿ. ಮೊದಲನೇ ವಿಡಿಯೋ ನಾನು ನನ್ನ ಮುಖ ತೋರಿಸ್ಕೊಂಡು ನಾನು ಮಾಡ್ತಿರೋದು. ನನಗೆ ಇಷ್ಟ ಇರಲಿಲ್ಲ. ಕೆಲವು ವಿಡಿಯೋಗಳು ನೋಡ್ತಾ ಬರ್ತಿದ್ದೆ ಸೋಷಿಯಲ್ ಮೀಡ್ಯಾದಲ್ಲಿ, ನೋವಾಯಿತು. ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ನನಗೆ ಇದರಲ್ಲಿ ಏನು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅದರಲ್ಲಿ ನಾನು 8 ಆಣೆ ತಗೊಂಡು ಬೇರೆಯವ್ರಿಗೆ 8 ಆಣೆ ಅನಿಸ್ತೀನಿ, ಅದಂತೂ ನಂಬಿಕೆ ಇದೆ. ನಿಮಗೆ ಸಿಗಲಿಲ್ಲ ಅಂದರೂ ನಿಮ್ಮಂಥ ಎಷ್ಟೋ ಅನಾಥರಿದ್ದಾರೆ, ಅವರಿಗೆ ನಾನು ತಲುಪಿಸೋದು, ನಾನು ನಿಮ್ಮ ಮುಖಾಂತರ ನಾನು ಇದ್ರ ಮುಖಾಂತರನೇ ನಾನು ತಲುಪಿಸ್ತೀನಿ. ನಾನು ತಲುಪಿಸೋದು ಕೂಡ ನಿಮಗೆ ತೋರಿಸ್ತೀನಿ. ಅಂದರೆ ನೀವು ಬೆಳೆಸ್ಬೇಕಷ್ಟೆ. ಎಂತೆಂಥವ್ರು ಹೇಗೇಗೋ ಬೆಳೆಸಿದ್ದೀರ, ಈ ಬಡ ಹುಡುಗನಿಗೆ ಬೆಳೆಸ್ತೀರ ಅಂದ್ಕೊಂಡು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ವೀಡಿಯೋ ನೋಡಿದ್ದಕ್ಕೆ ತುಂಬ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you so much.